ಅವಕಾಶಕ್ಕಾಗಿ ಧನ್ಯವಾದಗಳು. ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ನಾನು ಸ್ವಲ್ಪ ಸುಮಾರು ಒಂದು ಹದಿನೈದು ಹದಿನಾರು ಚೀಫ್ ಮಿನಿಸ್ಟರ್ ಅವ್ರ ಜೊತೆಗೆ ಕೆಲಸ ಮಾಡೋದು ಅವಕಾಶ ಸಿಕ್ತು ನನಗೆ. ಗುಂಡೂರಾಯರಿಂದ ಹಿಡಿದು ದೇವರಾಜ ಅರಸಿಂದ ಹಿಡಿದು ರಾಮಕೃಷ್ಣ ಹೆಗಡೆಯವರು, ಎಸ್ ಆರ್ ಬೊಮ್ಮಾಯಿಯವರು, ಎಲ್ಲರೂ ಅಪ್ ಟು ಸಿದ್ದರಾಮಯ್ಯನವರೆಗೂ ಸುಮಾರು ಒಂದು ಹದಿನೈದು ಹದಿನಾರು ಸಾವಿರ I mean chief minister ಜೊತೆಗೂ ಸಹ ತಾವು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತಾವು ಪ್ರವೇಶ ಮಾಡಿದ್ರಿ. ನಾನು ಇವತ್ತಿನ ದಿವಸ ತಮಗೆ ತಮ್ಮ ಗಮನಕ್ಕೆ ತರಬೇಕಾಗಿರ್ತಕ್ಕಂಥದ್ದು ಆವಾಗ ಇರ್ತಕ್ಕಂಥ ರಾಜಕಾರಣ ಯಾವ ಮೌಲ್ಯಗಳು ಇತ್ತು, ಯಾವ ರೀತಿ ಮೊರಾಲಿಟಿ ಇತ್ತು, ಈಗ ಹೇಗಿದೆ, ಅದರ ಬಗ್ಗೆ ತಾವು ಸ್ವಲ್ಪ ಅವಕಾಶ ಸಿಕ್ಕಿದಾಗ ಬೆಳಕು ಚೆಲ್ಲಬೇಕು ಅಂತ ಹೇಳ್ಬಿಟ್ಟು ನಾನು ಭಾವನೆಯನ್ನು ಮಾಡ್ತಾ ಇದ್ದೇನೆ. ತಾವು ಮೊದಲನೇ ಸತಿ ಚುನಾವಣೆ ಆ ಸಂದರ್ಭದಲ್ಲಿ ಸಾವಿರದ ಒಂಬೈ ಎಂಬತ್ತು ಎಂಬತ್ತೊಂದು ಎಂಬತ್ತೆರಡರಲ್ಲಿ ಎಚ್ ಕೆ ಪಾಟೀಲ್ಸು ಸಹ ಈ ಸದನಕ್ಕೆ ಬಂದರು ಬಂದಿದ್ರು ಅಂತ ಹೇಳ್ಬಿಟ್ಟು ತಾವು ಅಲ್ಲ ಏಯ್ಟಿ ಫೈವ್ ಏಯ್ಟಿ ನೈನಲ್ಲಿ ಬಂದರು ಅಂತ ಕಾಣ್ತದೆ. ಏಯ್ಟಿ ಏಯ್ಟಿ ಫೋರಲ್ಲಿ ಎಚ್ ಕೆ ಪಾಟೀಲ್ ಅವರು ಸಹ ಈ ಸದನಕ್ಕೆ ಬಂದಿದ್ದರು. ಆಗ ಏಯ್ಟೀಸು ನೈಂಟೀಸು ಟೂ ತೌಸಂಡು ಮತ್ತೆ ನಂತರ ಏನಾಯಿತು, ಯಾವ ರೀತಿ ರಾಜಕಾರಣದಲ್ಲಿ ಸಾಕಷ್ಟು ಒಂದು ಬದಲಾವಣೆಗಳಾಯಿತು, ಯಾವ ರೀತಿ ಆ ಸಂದರ್ಭದಲ್ಲಿ ಚುನಾವಣೆಗಳು ತಾವು ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಂತು ಬಂದಿರತಕ್ಕಂಥದ್ದು, ಆವತ್ತು ಯಾವ ರೀತಿ ಚುನಾವಣೆ ನಡೀತಾ ಇತ್ತು, ಇವತ್ತು ಯಾವ ರೀತಿ ಚುನಾವಣೆ ನಡೀತಾ ಇದೆ, ಅದರ ಬಗ್ಗೆಯೂ ಸಹ ಸ್ವಲ್ಪ ನಾವು ತಾವು ಅದನ್ನು ಆ ಒಂದು you have got that entire experience ಆಗಿರ್ತಕ್ಕಂಥದ್ದು, ಅದು ಅನುಭವ ಪಡೆದಿರ್ತಕ್ಕಂಥದ್ದು. ತಾವು ಅದರ ಬಗ್ಗೆ ಈ ಸದನದಲ್ಲಿ ತಾವು ಮತ್ತೆ ಸಾಕಷ್ಟು ಜನ ನಮ್ಮ ಚಂದ್ರಶೇಖರ್ ಕಂಬಾರ್ ಆಗಿರ್ಬೋದು, ಡಾಕ್ಟರ್ ನರಸಿಂಹಯ್ಯನವರಾಗಿರ್ಬೋದು, ಸಿದ್ಧಲಿಂಗಯ್ಯನವರಾಗಿರ್ಬೋದು, ಮತ್ತು ನಮ್ಮ ಏಜಾಜುದ್ದೀನ್ ಅವರಾಗಿರ್ಬೋದು, ಅಂತ ಸುಬ್ಬಯ್ಯ ಶೆಟ್ಟಿಯವರಾಗಿರ್ಬೋದು, ನಜೀರ್ ಸಾಬ್ ಆಗಿರ್ಬೋದು, ಅವ್ರನ್ನೆಲ್ಲ ನಾವು ನೋಡಿದ್ದೀವಿ. ಯಾವ ರೀತಿ ನಜೀರ್ ಸಾಬ್ದು ನಾವು ನೋಡಬೇಕಾದ್ರೆ ಕೇವಲ ಗುಂಡಲ್ಪೇಟೆಯಿಂದ ಬಸ್ ಬಸ್ ಬಸ್ಸಲ್ಲಿ ಬರ್ತಾಯಿದ್ರು, ಮತ್ತು ಎಲ್ ಎಚ್ ಇಂದ ಎಲ್ಲಾದರೂ ಹೋಗಿ ಒಂದು ಕಾಫಿ ಟೀ ಕುಡಿಯೋಣ ಅಂತ ಕೋಶಿಶ್ ಹೋಟೆಲ್ ಇತ್ತು. ಆ ಹೋಟೆಲ್ ಪಕ್ಕದಲ್ಲಿ ಒಂದು ಆ ಪುಸ್ತಕಗಳು ಮಾರದ್ದು ಒಂದು ಅಂಗಡಿ ಇತ್ತು. ಅಲ್ಲಿಂದ ಎಲ್ ಎಚ್ ಇಂದ ನಡ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಒಂದು ಮ್ಯಾಗ್ಝಿನ್ ತಗೊಂಡು ಕೋಶಿಸಲ್ಲಿ ಒಂದು ಕಾಫಿ ಕುಡಿದು ಅಲ್ಲಿ ನಮ್ಮ ಒಂದು ರಘುಪತಿ ಆಗಿರ್ಬೋದು, ರಮೇಶ್ ಕುಮಾರ್ ಅವರು ಆಗಿರ್ಬೋದು, ಅವರೆಲ್ಲ ಒಂದು ಟೀಮ್ ಮಾಡಿಕೊಂಡು ಅಲ್ಲಿ ಚರ್ಚೆ ಮಾಡೋದಾಗ್ಲಿ ಇದೊಂದು ಮಾಡೋದಾಗ್ಲಿ ಆ ರೀತಿ ಎಲ್ಲ ಅದನ್ನು ನಾವು ನಾವು ಸಹ ಆ ಸಂದರ್ಭದಲ್ಲಿ ನೋಡಿದ್ದೀವಿ. ಬಟ್ ಆ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು ಈಗ ಇರ್ತಕ್ಕಂಥದ್ದು ಏನು ವ್ಯತ್ಯಾಸಗಳಿದೆ ಅಂತ ನೋಡಿದಾಗ ಅದರದ್ದು ನಿಮ್ಮ ಒಂದು ಅನುಭವ ಯಾವ ಈಗ ಇರ್ತಕ್ಕಂಥದ್ದು, ನಾವು ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಗೆದ್ದಿರ್ತಕ್ಕಂಥದ್ದು ಕೆಲವು ಶಾಸಕರುಗಳು ಸಹ ಇವತ್ತು ನಮ್ಮ ಮುಂದೆ ಇದ್ದಾರೆ. ವಿಶ್ವನಾಥ್ರವರಾಗಿರ್ಬೋದು, ಆರ್ ವಿ ದೇಶಪಾಂಡೆ ಅವರಾಗಿರ್ಬೋದು, ಆಮೇಲೆ ನಮ್ಮ ಜಯಚಂದ್ರ ಅವರಾಗಿರ್ಬೋದು.
ಜಯಚಂದ್ರ.
ಅದರ ಜೊತೆಯಲ್ಲಿ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ನಿಂದ ನೋಡಿದಾಗ ಸಿದ್ದರಾಮಯ್ಯನವರು ಸಹ ನೈನ್ಟೀನ್ ಏಯ್ಟಿ ತ್ರೀನಿಂದ ಬಂದಿರತಕ್ಕಂಥದ್ದು. ಇದು ಇದರ ಬಗ್ಗೆ ಒಂದು ನೀವು ಬೆಳಕು ಚೆಲ್ಲಬೇಕು. ಇದಕ್ಕೆ ಏನಾದರೂ ಒಂದು ಒಂದು ವ್ಯವಸ್ಥೆ ಮಾಡಿ, ಏನಾದರೂ ನಿಮ್ಮಿಂದ ಒಂದು ಆದೇಶ, ಸಿ ಒಂದು ಕಾಲದಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ನಿಮ್ಮಿಂದ ಏನಾದರೂ ಒಂದು ಬದಲಾವಣೆ ಮಾಡೋದಕ್ಕೆ ಯಾವ ರೀತಿ ಆಗ್ತದೆ, ಯಾವ ರೀತಿ ಮಾಡ್ಬೋದು, ಅದರ ಬಗ್ಗೆ ಸ್ವಲ್ಪ ತಾವು ದಯವಿಟ್ಟು ಚಿಂತನೆ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಂಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಮಲ್ಕೇಶ್.